ನಮಸ್ತೆ ಕರುನಾಡು, welcome back to my channel. ಇದು ನಮ್ಮ ಟ್ರಿಪ್ನ ಡೇ ತ್ರೀ, ಇದೇ ಕಡೆಯ ದಿನ ಮತ್ತು ನಮ್ಮ ಎಂಟನೇ ವ್ಲಾಗ್. ಈ
ರೆಸ್ಟೋರೆಂಟ್.
ತಿಂಡಿಗೆ ಅಂತ ಹೋಗ್ತಾ ಇದ್ದೀವಿ. ಬೆಳಗ್ಗೆನೆ ಎಷ್ಟು ಜೋರಾಗಿ ಮಳೆ ಬರ್ತಿದೆ ನೋಡಿ. ಒಳ್ಳೆ ತಿಂಡಿ ಮುಗಿಸ್ಕೊಂಡು ಸರಿ ಇನ್ನೇನು ಇವತ್ತು ವೆಕೆಟ್ ಮಾಡ್ತೀವಲ್ವಾ, ಪೂರ್ತಿ ತಾಜ್ನ ಬಗ್ಗಿ ಇಲ್ದೇ ಹಾಗೆ ವಾಕಿಂಗ್ ಟ್ರ್ಯಾಕಲ್ಲೇ ನೋಡೋಣ ಅಂತ ಹೊರಟ್ವಿ. ಬಗ್ಗಿ ಇಲ್ದೇ ನಡ್ಕೊಂಡು ಹೋಗ್ತಿದ್ದು ನನ್ನ ಮಕ್ಳಿಗೆ ಫಸ್ಟ್ ಇಷ್ಟ ಆಗಲಿಲ್ಲ. ಆದರೆ ಮಳೆ ಮತ್ತು ಸುತ್ತ ಎಷ್ಟೋ ವೆರೈಟಿ ಮರ ಗಿಡ ಹೂವು ಹಣ್ಣು ಪಕ್ಷಿ ಓಕೆ ಅಂತ ಹೇಳಿ ನಮ್ಮ ಜೊತೆ ಅವರು ಕೂಡ ಹಾಗೆ ನಡ್ಕೊಂಡು ಬಂದರು. ಬರ್ತಾ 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 ಸಮುದ್ರದ ಹತ್ರ ಹೋದ್ವಿ. ಸ್ವಲ್ಪ ಫೋಟೋಶೂಟೆಲ್ಲ ಮಾಡಿಕೊಂಡು ಮತ್ತು ವಾಪಸ್ ರೂಮ್ ಹತ್ರ ಹೋಗ್ತಿದ್ವಿ. ನಾನು ನಿಮಗೆ ಈ ಬ್ಯಾಕ್ ವಾಟರ್ ಬಗ್ಗೆ ಆಲ್ರೆಡಿ ಹೇಳಿದ್ದೆ ಅಲ್ಲ, ಸೊ ನಾನು ಈ ಪ್ರಾಪರ್ಟಿ ರೌಂಡ್ ಹಾಕಿದಾಗೆ ಈ ಬ್ಯಾಕ್ ವಾಟರ್ ಎರಡೂ ಸೈಡ್ ಕೂಡ ಹರಿತಾ ಇದೆ. ಎಷ್ಟು ಚೆನ್ನಾಗಿದೆ ಅಲ್ಲ, ಪ್ರಶಾಂತವಾಗಿ ಜಿಡಿ ಜಿಡಿ ಮಳೆ, ಪಕ್ಕದಲ್ಲಿ ಬ್ಯಾಕ್ ವಾಟರ್, ಯಾವ ಕಡೆ ನೋಡಿದ್ರೂ ಕೂಡ ಹಸಿರು.
ಇರಪ್ಪ, ಏನಾಗಲ್ಲ.
ಅದ್ರ ಮಧ್ಯದಲ್ಲಿ ತಾಜ್ ಪ್ರಾಪರ್ಟಿಯವರು ಡಿಸೈನ್ ಮಾಡಿರುವಂತಹ ಒಂದು ರೀತಿ ಒಳ್ಳೊಳ್ಳೆ ಶಿಲೆಗಳು ಮತ್ತು ಆ ಬೆಂಚ್.
ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗೋಷ್ಟರಲ್ಲಿ ಚೆಕ್ಔಟ್ ಟೈಮಿಂಗ್ಸ್ ಹಾಗೇ ಬಿಡ್ತು. ಹಾಗೆ ಮತ್ತೆ ಸ್ವಲ್ಪ ಫೋಟೋ ಶೂಟಿಂಗ್. ಬಟ್ ಒಂದು ಖುಷಿ ವಿಷಯ ಏನು ಅಂದರೆ, ನಾವು ಸ್ಟೇ ಮಾಡಿದ ಅಷ್ಟೂ ದಿನವೂ ಕೂಡ ಬರೀ ಮಳೆ ಮಳೆ ಮಳೆ, ತುಂಬ ತಂಪಾದ ವಾತಾವರಣನೇ ನೋಡಿದ್ವಿ. ಬರೋ ಟೈಮಲ್ಲಿ ಸೂರ್ಯನ ಕೃಪೆ ಆಗಿತ್ತು, ಜಳ ಜಳ ಅನ್ನೋ ಬಿಸಿಲು. ನಿಜವಾಗ್ಲೂ ತಾಜಿಂದ ಬರುವಾಗ ತುಂಬ ಮೆಮೊರೀಸ್ನ ತುಂಬ್ಕೊಂಡು ಬರ್ತಿದ್ವಿ ಅನ್ನೋ ಖುಷಿ. ಹಾಗೆ ಬರ್ತಿರೋ ನಮ್ಮನ್ನು ತಾಜವ್ರು ಬರೀ ಕೈಯಲ್ಲಿ ಕಳಿಸ್ಲಿಲ್ಲ. ಕೇರಳ ಬೇಸ್ಡ್ ಅಥೆಂಟಿಕ್ ಫುಡ್ನ ನಮಗೆ ಪಾರ್ಸೆಲ್ ಮಾಡಿಕೊಟ್ರು. ನಿಜವಾಗ್ಲೂ ಈ ಒಂದು ಸಣ್ಣ ಗೆಸ್ಚರ್ ಎಷ್ಟು ಖುಷಿ ಕೊಡುತ್ತಲ್ವಾ? ಈ ಕೇರಳ ಟ್ರಿಪ್, ಅದರಲ್ಲೂ ತಾಜಲ್ಲಿದ್ದಂಥ ಸ್ಟೇ ನಮಗೆ ಯಾವತ್ತೂ ಕೂಡ ಮರೆಯೋಕ್ಕಾಗದೇ ಇರುವಂತಹ ಎಷ್ಟೋ ನೆನಪುಗಳನ್ನು ಕೊಟ್ಟಿದೆ. ಹೀಗೆ ಮುಂದೆ ಹೋಗ್ತಾ ನಾವು ಎಲ್ಲಿಗೆ ಹೋದ್ವಿ, ಈ ಟ್ರಿಪ್ ಇಲ್ಲಿಗೆ ಮುಗ್ದೋಯ್ತಾ ಅಥವಾ ಬೇರೆ ಜಾಗನೂ ಕೂಡ ನೋಡಿದ್ವಾ ಅಂತ ನೀವು ತಿಳ್ಕೋಬೇಕು ಅಂದರೆ ನೀವು ನನ್ನ ಮುಂದಿನ ವ್ಲಾಗ್ ನೋಡಲೇಬೇಕು. ತಪ್ಪದೇ ನೋಡ್ತೀರಾ ಅಲ್ಲ? Thank you.
ನೀವು ಕೀ ಕೊಡಿ.
ಸಖತ್ತಾಗಿದೆ
ರೋಡ ಕಾಣಿಸ್ತಾ ಇಲ್ಲ.
ಸಖತ್ತಾಗಿದೆ ರೀ.